Raghunandana Raghu Raghunandana.
Anjaneya, Hanuma, Anjani ಪುತ್ರ, ವಾಯುಪುತ್ರ, ಬಜರಂಗಿ ಹೀಗೆ ನೂರ ಎಂಟು ನಾನಾ ನಾಮಗಳಿಂದ ಕರೆಯುವ ರಾಮಭಂಟ ಹನುಮನನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಯಾಕೆ ಅಂದರೆ ಹನುಮನ ಶಕ್ತಿ ಅಷ್ಟು ಅಪಾರವಾದದ್ದು. ಅವನನ್ನು ನಂಬಿದ ಭಕ್ತರು ಎಲ್ಲ ಸಂಕಷ್ಟದಿಂದ ಮುಕ್ತರಾಗಿರುವ ಅದೆಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಅದರಲ್ಲೂ ಕಾರ್ಯಸಿದ್ಧಿ ಆಂಜನೇಯನ ಮುಂದೆ ನಿಂತು ಪ್ರಾರ್ಥನೆ ಮಾಡಿದರೆ ಎಲ್ಲವೂ ಸಿದ್ಧಿಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಕರ್ನಾಟಕದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಾಲಯಗಳು ಎಲ್ಲ ಕಡೆಗಳಲ್ಲೂ ಇವೆ. ಹಾಗೆಯೇ ನಮ್ಮ ಮೈಸೂರಿನ ಊಟಿ ರಸ್ತೆಯ ಸಮೀಪದ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಾಲಯವಿದ್ದು, ಈ ದೇಗುಲದಲ್ಲಿ ಇಬ್ಬರು ಆಂಜನೇಯರು ನೆಲೆಸಿದ್ದಾರೆ. ಒಬ್ಬನಂತೂ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಆಲಿಸಿ ಅದನ್ನು ಪರಿಹರಿಸಿದರೆ, ಇನ್ನೋರ್ವ ಪಾತಾಳದಲ್ಲಿದ್ದು ನಮ್ಮನ್ನೆಲ್ಲ ಹರಸುತ್ತಾನೆ. ಹಾಗೆಯೇ ಪಾತಾಳದಲ್ಲಿರುವ ಆಂಜನೇಯನನ್ನ ಪಾತಾಳ ಆಂಜನೇಯ ಅಂತಲೇ ಕರೆಯಲಾಗುತ್ತದೆ. ಇನ್ನು ಇಲ್ಲಿನ ಆಚರಣೆಗಳು ಹಾಗೂ ಸಂಪ್ರದಾಯಗಳು ಎಲ್ಲವೂ ವಿಭಿನ್ನವಾಗಿದ್ದು, ಭಕ್ತರ ಪಾಲಿಗಂತೂ ಭಯ ಭಕ್ತಿಯ ತಾಣವೇ ಆಗಿ ಹೋಗಿದೆ ಅಂತ ಹೇಳ್ಬೋದು.
Hanuman gyan gun sagar, jai ಕಪೀಸ ತಿಹು ಲೋಕ ಉಜಾಗರ್.
ಇನ್ನು ಇಲ್ಲಿನ ಕಾರ್ಯಸಿದ್ಧಿ ಹನುಮನಿಗೆ ಸಂಕಲ್ಪದಿಂದ ತೆಂಗಿನಕಾಯಿ ಕಟ್ಟಿದರೆ ಇಷ್ಟಾರ್ಥ ಸಿದ್ಧಿಸುತ್ತೆ ಅನ್ನೋ ನಂಬಿಕೆ ಇದ್ದು, ಇಲ್ಲಿ ದಿನಕ್ಕೆ ಸಾವಿರಾರು ಭಕ್ತರು ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ತೆಂಗಿನಕಾಯಿಯನ್ನು ಕಟ್ಟುತ್ತಾರೆ. ಇಷ್ಟಾರ್ಥಕ್ಕಾಗಿ ತೆಂಗಿನಕಾಯಿ ಕಟ್ಟುವ ಪದ್ಧತಿಗೆ ಪೂರ್ಣ ಫಲ ಅಂತ ಕರೆಯಲಾಗುತ್ತೆ. ಇನ್ನು ಮತ್ತೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಇಲ್ಲಿ ಏಕಶಿಲೆ ಆಂಜನೇಯನ ವಿಗ್ರಹವಿದ್ದು, ಇದರ ತೂಕ ಸರಿಸುಮಾರು ಇನ್ನೂರು ಇನ್ನೂರು ಟನ್ ಇದೆಯಂತೆ. ಈ ಏಕಶಿಲೆ ತ್ರೀ ಡಿ ಆಂಜನೇಯನ ವಿಗ್ರಹಕ್ಕೆ ಪ್ರತಿ ಶನಿವಾರ ವಿಶೇಷ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಈ ದೇವಾಲಯವು ಮೂವತ್ತು ನಾಲ್ಕು ಸಾವಿರ ಚದುರ ಅಡಿಗಳನ್ನು ಹೊಂದಿದ್ದು, ಎರಡು ಸಾವಿರದ ಏಳರಲ್ಲಿ ಇದರ ನಿರ್ಮಾಣವನ್ನು ಪ್ರಾರಂಭಿಸಿ ಎರಡು ಸಾವಿರದ ಹದಿನೈದರಲ್ಲಿ ಅದನ್ನು ಪೂರ್ಣಗೊಳಿಸಲಾಗಿದೆ. ಇದನ್ನು ಸುಬ್ರಹ್ಮಣ್ಯ ಆಚಾರ್ಯ ಮಾರ್ಗದರ್ಶನದಲ್ಲಿ ಸುಮಾರು ಹದಿನೆಂಟು ಶಿಲ್ಪಿಗಳು ಈ ಶಿಲ್ಪವನ್ನು ರಚಿಸಲು ಕೆಲಸವನ್ನ ಮಾಡಿದ್ದಾರೆ ಅನ್ನಲಾಗುತ್ತದೆ. ಈ ಶಿಲ್ಪವನ್ನು ಕೆತ್ತಲು ಸುಮಾರು ಹತ್ತು ತಿಂಗಳುಗಳನ್ನು ತೆಗೆದುಕೊಂಡಿದ್ದು, ಕಾರ್ಯಸಿದ್ಧಿ ಆಂಜನೇಯನ ದೇವಾಲಯವನ್ನು ಅಷ್ಟಭುಜಾಕೃತಿಯಲ್ಲಿ ನಿರ್ಮಿಸಲಾಗಿದೆ. ಇನ್ನು ಹಿಂದೂ ದೇವಾಲಯದ ಮುಖ್ಯ ದೇವತೆ hanuman ಆಗಿದ್ದು, ಸಾವಿರಾರು ಭಕ್ತರು ತುಂಬ ಭಕ್ತಿ ಭಾವದಿಂದ ಈ ದೇವಾಲಯಕ್ಕೆ ಬಂದು ತಮ್ಮ ಹರಕೆಗಳನ್ನು ಸಲ್ಲಿಸಿ ಹೋಗ್ತಾರೆ. ಈ ಪ್ರಯತ್ನಕ್ಕಾಗಿ ಗಿನ್ನಿಸ್ ವಿಶ್ವ ದಾಖಲೆಯ ಸಂಸ್ಥೆಯು ಅವರ ಪ್ರತಿನಿಧಿ ಸ್ವಪ್ನಿಲ್ ಡಂಗರಿಕರ್ ಅವರನ್ನು ಕಳುಹಿಸಿತ್ತು. ಇದೀಗ ಸತತ ಪಾರಾಯಣ ಗಿನ್ನಿಸ್ ವಿಶ್ವ ದಾಖಲೆ ಸೇರ್ಪಡೆಯಾಗಿದ್ದು, ಪ್ರಪಂಚದ ಅತಿ ದೊಡ್ಡ ಅಂಚೆ ಚೀಟಿಗಾಗಿ ಮತ್ತೊಂದು ಗಿನ್ನಿಸ್ ದಾಖಲೆಯಾಗಿದೆ. ನೀವೇನಾದರೂ ಈ ದೇವಾಲಯಕ್ಕೆ ಒಂದ್ಸಲನೂ ಭೇಟಿ ನೀಡಿಲ್ಲ ಅಂದರೆ ಒಂದು ಬಾರಿ ಇಲ್ಲಿಗೆ ಬಂದು ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ. ಆಂಜನೇಯ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಆದಷ್ಟು ಬೇಗ ಈಡೇರಿಸಲಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ.